ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬಂದು ನಾನು ಬಂದು ನನ್ನ ಒಂದು ಸ್ಯಾರಿ ಕಲೆಕ್ಷನ್ Meeshoದಲ್ಲಿ ಒಂದೆರಡು ಸ್ಯಾರಿ ತರಿಸಿದ್ದೆ. ಅಮ್ಮ ಬೇಕು ಅಂತ ಹೇಳಿ ಆರ್ಡ್ರ್ ಮಾಡಿಸಿದ್ರು, ತುಂಬಾ ಚೆನ್ನಾಗಿದೆ. ಅದ್ರದ್ದು ನಾನು ಪ್ರೈಸ್ ಬಂದು ಹಾಗೆ ಯಾವ ಥರ ಕ್ವಾಲಿಟಿ ಚೆನ್ನಾಗಿದೆ ಅಂತ ತಿಳಿಸಿದ್ರೆ ನಂಗೆ ತುಂಬಾ ಇಷ್ಟ ಆಗಿತ್ತು. ಹಾಗಾಗಿ 3 ಕಲರ್ಸ್ ಒಂದು ಸ್ಯಾರಿ ತರಿಸಿದ್ದೆ, ತುಂಬಾ ಚೆನ್ನಾಗಿದೆ. ಇದು ಬಂದು ಮತ್ತು ಬ್ಲೌಸ್ ಬಂದು ನೋಡಿ ಈ ಥರ ಇದೆ ಬ್ಲೌಸ್. ಇದು ತುಂಬ ಅಂದರೆ ತುಂಬಾ ಸಾಫ್ಟಾಗೂ ಇದೆ. ಸ್ಯಾರಿ ನಾವು ವೇರ್ ಮಾಡಿದ್ರಂತೂ ಸಖತ್ತಾಗಿ ಕಾಣಿಸ್ತದೆ ಸ್ಯಾರಿ ಮಾತ್ರ. ಒಂದು ಸಿಂಗಲ್ ವೇರ್ ಮಾಡಿ ಉಟ್ರು ಅಷ್ಟೇ ತುಂಬಾ ಅದ್ಭುತವಾಗಿ ಒಂದು ಸ್ಯಾರಿ ಇದೆ ಇದು ನೋಡಿ. ಇದೊಂದು ಸ್ಯಾರಿ ತೊಗೊಂಡಿದ್ದು, ಇದು ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಸಿಂಗಲ್ ವೇರ್ ಮಾಡಿ ಉಟ್ಕೊಂಡ್ರೆ ಅಷ್ಟು ಚೆನ್ನಾಗಿದೆ ಇದು. ಇದ್ರ ಪ್ರೈಸ್ ಬಂದು ಬರೀ 350 ಅಷ್ಟೇ. ತುಂಬ ಅಂದರೆ ಕ್ವಾಲಿಟಿನೂ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಮತ್ತು ಇನ್ನೂ ಒಂದು ಬಂದು ಇದು ಅಷ್ಟೇ, ಇದು Meeshoದಲ್ಲಿ ಆರ್ಡ್ರ್ ಮಾಡಿದ್ದು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಸಿಂಗಲ್ ರೇರ್ ಮಾಡಿ ಉಟ್ಕೊಂಡ್ರಂತೂ ಸಖತ್ತಾಗಿ ಕಾಣಿಸ್ತದೆ ಸ್ಯಾರಿ ಮಾತ್ರ. ನೋಡಿ ತುಂಬಾ ಚೆನ್ನಾಗಿದೆ ಸ್ಯಾರಿ. ನನಗಂತೂ ತುಂಬಾ ಇಷ್ಟ ಆಯ್ತಿದ್ದು. ಇದು ಅಮ್ಮ ಗ್ರೀನ್ ಕಲರ್ ಬೇಕು ಅಂತ ತರಿಸ್ಕೊಂಡ್ರು, ತುಂಬ ಚೆನ್ನಾಗಿದೆ. ಇದು ಬಂದು ಸೈಡಲ್ಲಿ ಈ ಥರ ಇದು ಕೊಟ್ಟಿದ್ದಾರೆ. ಇದ್ರ ಪ್ರೈಸ್ ಬಂದು ಬರೀ 400 ಅಷ್ಟೇ. ತುಂಬ ತುಂಬ ಅಂತ ತುಂಬಾ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಲೈಟ್ ವೆಯ್ಟಾಗಿದೆ, ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಬಂದು ಸೈಡಲ್ಲೂ ಇದು ಕೊಟ್ಟಿದ್ದಾರೆ, ನೆರಿಗೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಇದೊಂದಾಯಿತು. ಮತ್ತು ಹಾಗೆ ಬಂದು ಅಮ್ಮನಿಗೆ ಮಾವಿನಕಾಯಿ ಬಾರ್ಡ್ರ್ ಸ್ಯಾರಿ ಅಂತಂದು ಸಿಕ್ಕಾಪಟ್ಟೆ ಅಂದರೆ ಅವ್ರಿಗೆ ಇಷ್ಟ. ಅವ್ರಿಗೆ ಅದ್ರಲ್ಲಿ ಬ್ಲೂ ಕಲರ್ ಅಂದರೆ ತುಂಬಾ ಇಷ್ಟ. ಇದೊಂದು ಆರ್ಡ್ರ್ ಮಾಡಿದ್ದೆ ನೋಡಿ, ತುಂಬಾ ಚೆನ್ನಾಗಿದೆ ಇದು ಸ್ಯಾರಿ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತೂ. ತುಂಬಾ ಸಾಫ್ಟು, ತುಂಬ ಅಂದರೆ ತುಂಬಾ ಸಾಫ್ಟ್ ಇದೆ. ನಾವು ಮೈ ಮೇಲೆ ಹಾಕ್ಕೊಂಡಿದ್ರೆ ನಮ್ಗೆ ಮೈ ಸೀರೆ ಉಟ್ಟಿದ್ದೀವಿ ಅಂತ ನಾನು ಅನ್ಸ್ಕೊಳ್ಳಲ್ಲ, ಅಷ್ಟು ಸಖತ್ತಾಗಿದೆ ಇದೊಂದು ಸ್ಯಾರಿ ಮಾತ್ರ. ನನಗಂತೂ ಈ ಸ್ಯಾರಿ ತುಂಬಾ ಇದೆ. ಇದು ಬಂದು ಪಲ್ಲು, ಮಾವಿನಕಾಯಿ ಸ್ಯಾರಿ ಯಾವ್ದು ಕೊಟ್ರು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ತುಂಬಾ ಈ ಥರ ಬ್ಲೂ ಕಲರು ಪಿಂಕ್ ಕಲರ್ ಅಂದರೆ ನಂಗೆ ತುಂಬಾ ಅಂದರೆ ತುಂಬಾ ಇಷ್ಟ ಈ ಸ್ಯಾರಿ.
ಮತ್ತು ಇನ್ನೊಂದು ಸ್ಯಾರಿ, ಇದು ಅಷ್ಟೇ ಇವಾಗ ಟೆಂಟಿಂಗ್ ಸೀರೆ ಇದು. ಇದು ಅಷ್ಟೇ, ಇದು ಬ್ಲೌಸ್ ಬಂದು ಈ ಥರ ಕೊಟ್ಟಿದ್ದಾರೆ. ಈ ಥರ ಬ್ಲೌಸ್ ಇದೆ. ಇದು ಅಷ್ಟೇ ತುಂಬಾ ಅದ್ಭುತವಾಗಿ ತುಂಬಾ ಚೆನ್ನಾಗಿದೆ ಮಾತ್ರ ಬ್ಲೌಸು, ಸ್ಯಾರಿ ಮಾತ್ರ. ಇದು ಅಷ್ಟೇ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿದೆ ಸ್ಯಾರಿ ಮಾತ್ರ. ಇಲ್ಲಿ ನೋಡಿ, ನನಗಂತೂ ಯಾವ ಸ್ಯಾರಿ ಉಟ್ಟರು ಚೆನ್ನಾಗಿ ಕಾಣಿಸ್ತೀನಿ, ಆದರೆ ಸ್ವಲ್ಪ ವೆಯ್ಟ್ ಜಾಸ್ತಿ ಇದ್ದೀನಿ ಅನ್ನೋದ್ರಿಂದ ಸೀರೆಗಳಂತೂ ನಾನಂತೂ ಜಾಸ್ತಿ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾಯಿಲ್ಲ, ಯಾಕಂದರೆ ಪರ್ಚೇಸಿಂಗ್ ಎಲ್ಲ ಅಮ್ಮಂದೇ. ಫ್ರೆಂಡ್ಸ್, ಈ ಸ್ಯಾರಿ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಪ್ಲೀಸ್ ಲೈಕ್ ಮಾಡಿ. ತುಂಬಾ ಚೆನ್ನಾಗಿದೆ. ಮೀಶೋದಲ್ಲಿ ನಾನು ಇನ್ನಷ್ಟು ಪ್ರಾಡಕ್ಟ್ಗಳನ್ನ ಆರ್ಡ್ರ್ ಮಾಡಿದ್ದೀನಿ, ಬರುತ್ತೆ ನಾಳೆ. ರೆಡಿ ಬ್ಲೌಸ್ಗಳಲ್ಲಿ ಯಾವ್ದು ಬೇಕು ಅದು ಸಿಗುತ್ತೆ ನಿಮಗೆ, ಬೇಕಾದರೆ ಆರ್ಡ್ರ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. Bye friends.